Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕದ್ದಳು ಮನಸ್ಸನ್ನ. ಅಂದಿನ ಸಂಜೆ ಜೋರಾಗಿ ಮಳೆ ಸುರಿಯುತ್ತಾ ಇತ್ತು. ನನ್ನ ಇಷ್ಟದ ಫಿಲ್ಟರ್ ಕಾಫಿಯನ್ನು ಮಾಡಿಕೊಂಡು ಎಂಡಮೂರಿಯವರ ಕಾದಂಬರಿಯನ್ನು ಓದುತ್ತಾ ಅದರ ಒಳಗೆ ಮುಳುಗಿ ಹೋಗಿದ್ದೆ. ಆಗಲೇ ಮಿಂಚು ಹಾಗೂ ಗುಡುಗು ಶುರುವಾಯಿತು. ಗಾಳಿ ಮಳೆ ಜೋರಾದ ಕಾರಣ ನಾನು ಹಿಡಿದ ಪುಸ್ತಕದ ಮೇಲೂ ಹಾಗೂ ನನ್ನ ಮೇಲೂ ಕೆಲವೊಂದು ಮಳೆ ಹನಿಗಳು ಬಿದ್ದವು. ಚಳಿಯಾಗಲು ಶುರುವಾದ್ದರಿಂದ ನಾನು ಬಾಲ್ಕನಿಯ ಬಾಗಿಲನ್ನು ಹಾಕಿ ಮನೆಯ ಒಳಗೆ ಹೋಗುವ ಮುನ್ನ ಒಮ್ಮೆ ಹೊರಗೆ ಕಣ್ಣಾಡಿಸಿದೆ. ನನ್ನ ಅಪಾರ್ಟ್ಮೆಂಟ್ನ ಎದುರಿನ ಅಪಾರ್ಟ್ಮೆಂಟ್ನಲ್ಲಿ ಯಾರೋ ಹೊಸದಾಗಿ ವಾಸಕ್ಕೆ ಬಂದ ಹಾಗೆ ಇತ್ತು. ಆಗಲೇ ಅಲ್ಲಿ ಬಾಲ್ಕನಿಯಲ್ಲಿ ನಿಂತ ಅವಳನ್ನು ನೋಡಿದ್ದು ನಾನು. ಜೋರಾಗಿ ಬರುತ್ತಿದ್ದ ಗಾಳಿ ಮಳೆಯಲ್ಲಿ ಏನೊಂದೂ ಅಳುಕಿಲ್ಲದೆ ಹೊರಗೆ ಬಂದು ನಿಂತು ಮಳೆಯಲ್ಲಿ ನೆನೆಯುತ್ತಾ ಏನೋ ಯೋಚಿಸುತ್ತಿದ್ದಳು ಸುಂದರಿ. ಎಂತಹ ಸೌಂದರ್ಯ, ನಿರಾಭರಣ ಸುಂದರಿ, ಏನೊಂದು ಮೇಕಪ್ ಇಲ್ಲದೆ ಎಷ್ಟೊಂದು ಸುಂದರವಾಗಿ ಕಾಣುತ್ತಾ ಇದ್ದಳು. ನನಗಾಗಿ ಬಂದ ಚೆಲುವೆ ಇವಳೇ ಎನಿಸಿತು. ನನ್ನ ಬರಡಾದ ಜೀವನದಲ್ಲಿ ಪ್ರೀತಿಯ ಚಿಲುಮೆ ಚಿಮ್ಮಿತ್ತು. ಆದರೆ ಅವಳ ಮುಖವು ಅವಳೇನೋ ನೋವು ತಿನ್ನುತ್ತಿದ್ದಾಳೆ ಎಂದು ಹೇಳುತ್ತಾ ಇತ್ತು. ನಾನು ನನ್ನ ಮನೆಯ ಬಾಲ್ಕನಿಯಲ್ಲಿ ನಿಂತು ಅವಳಿಗೆ ಹಲೋ ಎಂದು ಹೇಳಲು ನೋಡಿದೆ. ಎತ್ತಲೋ ನೋಡುತ್ತಿದ್ದ ಅವಳು ನನ್ನ ಕಡೆ ನೋಡಿಯೂ ನೋಡದಂತೆ ಬಾಲ್ಕನಿಯ ಬಾಗಿಲು ಹಾಕಿಕೊಂಡು ಮನೆಯ ಒಳಗೆ ಹೊರಟು ಹೋದಳು. ನನ್ನ ಮನಕದ್ದ ಚಲುಮೆ. ನನಗೆ ಒಂದು ರೀತಿ ಎನಿಸಿತು. ಆ ಚಳಿಗೆ ಇನ್ನೊಂದು ಕಪ್ ಕಾಫಿ ಮಾಡಿಕೊಂಡು ಮತ್ತೆ ಪುಸ್ತಕ ಹಿಡಿದು ಕುಳಿತೆ. ಈಗ ಏನೊಂದು ತಲೆಗೆ ಹೋಗುತ್ತಾ ಇರಲಿಲ್ಲ. ಆ ಸುಂದರಿಯ ಮುಖವೇ ನನಗೆ ಕಾಣುತ್ತಾ ಇತ್ತು. ಒಂದು ಅಕ್ಷರವೂ ನನ್ನಿಂದ ಓದಲು ಆಗಲಿಲ್ಲ. ಪುಸ್ತಕವನ್ನು ಮುಚ್ಚಿಟ್ಟು ಹಾಗೆ ಅವಳ ಧ್ಯಾನ ಮಾಡುತ್ತಾ ಕಣ್ಣನ್ನು ಮುಚ್ಚಿದೆ. ಹಳ್ಳಿಯಲ್ಲಿ ನನ್ನ ತಂದೆ ತಾಯಿಯನ್ನು ಬಿಟ್ಟು ಬೆಂಗಳೂರಿನಲ್ಲಿ ಒಂದು ಕಂಪನಿಯಲ್ಲಿ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡುತ್ತಾ ಇದ್ದ ನಾನು ನನ್ನದೇ ಅಪಾರ್ಟ್ಮೆಂಟ್ ಒಂದರಲ್ಲಿ ಭಾಗಶಃ ಒಂಟಿ ಬದುಕನ್ನು ಸವಿಸುತ್ತಾ ಇದ್ದೆ. ಮನೆಯಲ್ಲಿ ಮದುವೆ ಆಗು ಎಂದು ಒತ್ತಾಯ ಬರುತ್ತಾ ಇತ್ತು. ಆದರೆ ನನಗೆ ಒಪ್ಪಿಗೆಯಾಗುವ ಹೆಣ್ಣು ಇನ್ನೂ ಸಿಕ್ಕಿರಲಿಲ್ಲ. ಆದರೆ ಇಂದು ಆ ಸುಂದರಿಯನ್ನು ನೋಡಿದ ಮೇಲೆ ಮನದಲ್ಲಿ ಆಸೆಗಳು ಚಿಗುರು ಹೊಡೆಯಿತು. ಅವಳನ್ನು ಹೇಗಾದರೂ ಮಾತನಾಡಿಸಬೇಕು ಎಂದು ಅಂದುಕೊಂಡೆ. ಹಾಗೆ ಆ ಮನೆ ಕಡೆ ಕಣ್ಣಾಡಿಸಿದೆ. ಆ ಸುಂದರಿ ಕಿಟಕಿಯ ಪಕ್ಕ ನಿಂತು ಹೊರಗೆ ನೋಡುತ್ತಾ ಇರುವುದು ಕಂಡಿತು. ಎಂತಹ ಮುಗ್ಧ ಸೌಂದರ್ಯ! ಹಬ್ಬ! ದೇವಲೋಕದ ಅಪ್ಸರೆಯ ಇವಳು, ಯಾರಿವಳು ಎಂದು ಮನದಲ್ಲಿ ನೂರಾರು ಪ್ರಶ್ನೆಗಳು, ನೂರಾರು ಭಾವನೆಗಳು ಒಮ್ಮೆಗೆ ಹೊರಹೊಮ್ಮಿದವು. ಮಾರನೇ ದಿನ ಬೇಗ ಆಫೀಸ್ಗೆ ಹೋಗಬೇಕಾದ್ದರಿಂದ ಮತ್ತೆ ಅರೆ ಮನಸ್ಸಿನಲ್ಲೇ ಮುಂದಿನ ಕೆಲಸಗಳಿಗೆ ಹೊರಟೆ. ಮಾರನೇ ದಿನ ಆಫೀಸ್ಗೆ ಹೋದಾಗ ನನ್ನ ಮ್ಯಾನೇಜರ್ ಅವರ ಚೇಂಬರಿಗೆ ನನ್ನನ್ನು ಕರೆದರು. ಆಗಲೇ ಯಾರೋ ಅಲ್ಲಿ ಕುಳಿತಿದ್ದರು. ನನ್ನ ನೋಡುತ್ತಲೇ manager, hello Raghu, she is Alekhya, ಹೊಸದಾಗಿ ಜಾಯಿನ್ ಆಗಿದ್ದಾರೆ, ಇವತ್ತಿನಿಂದ ನಿಮ್ಮ ಟೀಮ್ನಲ್ಲಿ ಇರುತ್ತಾರೆ.
ಏನಾದರೂ ಹೆಲ್ಪ್ ಬೇಕಾದರೆ ಕೇಳುತ್ತಾರೆ ನಿಮ್ಮನ್ನು, ಪ್ಲೀಸ್ ಸಹಾಯ ಮಾಡಿ ಅವರಿಗೆ ಎಂದರು. ನಾನು ಹಲೋ ಮಿಸ್ ಅಲೈಕ್ಯ ಎಂದು ಅವರತ್ತ ನೋಡಿದೆ. ಒಂದು ಕ್ಷಣ ಹಾಗೇ ನಿಂತೆ. ಅದೇ ಸುಂದರಿ, ನನ್ನ ಮನಸ್ಸು ಕದ್ದ ರಾಜಕುಮಾರಿ. ಅವಳು ಎದ್ದು ನಿಂತು hello Raghu, nice to meet you ಎಂದು ಕೈ ಕುಲುಕಿದಳು. ನಾನು ಎಲ್ಲೋ ಕಳೆದು ಹೋಗಿದ್ದೆ. ಹಲೋ ಹಲೋ ರಘು ಎಂದಾಗ, ಹೋ ಹಲೋ ಮಿಸ್ ಅಲೈಕ್ಯ, ಬನ್ನಿ ನಮ್ಮ ಟೀಮ್ನ ಪರಿಚಯ ಮಾಡಿಕೊಡುತ್ತೇನೆ, ಹಾಗೆ ಕೆಲಸದ ಬಗ್ಗೆ ವಿವರಣೆ ನೀಡುತ್ತೇನೆ ಎಂದೆ. ಅವಳನ್ನು ನಮ್ಮ ಟೀಮ್ನ ಉಳಿದವರಿಗೆ ಪರಿಚಯ ಮಾಡಿಸಿದೆ. ಅಂದಿನಿಂದ ದಿನವೂ ನಾವು ಆಫೀಸ್ ಕ್ಯಾಬ್ನಲ್ಲಿ ಒಟ್ಟಿಗೆ ಮನೆಯಿಂದ ಹೊರಡುತ್ತಾ ಇದ್ದೆವು. ಹಾಗೆ ಮಾತನಾಡುತ್ತಾ ಒಟ್ಟಿಗೆ ಆಫೀಸ್ನಿಂದ ಮನೆ ಕಡೆ ಹೊರಡುತ್ತಾ ಇದ್ದೆವು. ಅವಳು ಮನೆಯಲ್ಲಿ ಅವಳ ತಂದೆ ತಾಯಿಯ ಜೊತೆ ವಾಸವಾಗಿದ್ದಳು. ವಾರದ ಕೊನೆಗೆ ಅವಳ ಅಮ್ಮ ನನ್ನನ್ನು ಯಾವಾಗಲೂ ಊಟಕ್ಕೆ ಕರೆಯುತ್ತಾ ಇದ್ದರು. ನನಗೂ ಒಬ್ಬನೇ ಇದ್ದು ಬೇಜಾರಾಗುತ್ತಾ ಇರುತ್ತಿತ್ತು. ಇವರು ಬಂದ ಮೇಲೆ ನನ್ನ ಮನೆಯವರ ಜೊತೆಯೇ ಇದ್ದೇನೆ ಎಂದು ಅನಿಸುತ್ತಾ ಇತ್ತು. ಆಗಾಗ ಅವರ ಮನೆಗೆ ಹೋಗಿ ಊಟ ಮಾಡಿ ಬರುತ್ತಿದ್ದೆ. ಅಲಕ್ಯಾಳ ಜೊತೆಗಿನ ಒಡನಾಟ ನನ್ನ ಒಳಗಿನ ಪ್ರೀತಿಯ ಚಿಲುಮೆ ಜಲಪಾತವಾಗಿ ಹರಿಯುವಂತೆ ಮಾಡಿತ್ತು. ನನ್ನ ಒಂಟಿ ಬಾಳಲ್ಲಿ ಸಂತೋಷದ ಹೊನಲು ಹರಿದಿತ್ತು. ಅಂದು ಸಂಜೆ ಮತ್ತದೇ ಮಳೆ. ಕಾಫಿ ಜೊತೆ ಎಂಡಮೂರಿಯವರ ಪುಸ್ತಕ ಹಿಡಿದು ಬಾಲ್ಕನಿಯಲ್ಲಿ ಓದುತ್ತಾ ಕುಳಿತಿದ್ದೆ. ಕಾಲಿಂಗ್ ಬೆಲ್ ಆದಾಗ ಎದ್ದು ಬಾಗಿಲು ತೆರೆದೆ. ನನ್ನ ಚಿಲುಮೆ ಬಂದಿದ್ದಳು. ಛತ್ರಿ ಇದ್ದರೂ ಮಳೆಯಲ್ಲಿ ಸ್ವಲ್ಪ ಒದ್ದೆಯಾಗಿ ನಡುಗುತ್ತಾ ನಿಂತಿದ್ದಳು. ರಘು, ಬೇಗ ಈ ಡಬ್ಬಿ ತೆಗೆದುಕೊಳ್ಳಿ, ಬಿಸಿ ಬಿಸಿ ಬಜ್ಜಿ ಇದೆ, ಅಮ್ಮ ನೀವು ಬರುತ್ತೀರಾ ಎಂದು ಕಾದರು. ಫೋನ್ ಮಾಡಿದರೂ ನೀವು ತೆಗೆಯಲಿಲ್ಲ, ನಿಮ್ಮ ಫೋನ್ ಸ್ವಿಚ್ ಆಫ್ ಆಗಿದೆ ನೋಡಿ, ಹಾಗಾಗಿ ಮಳೆಯಲ್ಲೇ ನನ್ನನ್ನು ಇಲ್ಲಿಗೆ ಕಳುಹಿಸಿದಿರೋ, ಬೇಗ ತೆಗೆದುಕೊಳ್ಳಿ, ನಾನು ಹೊರಡುತ್ತೇನೆ ಎಂದು ಅವಸರಿಸಿದಳು. ನಾನು, ಹೋ ತುಂಬ thanks ಕಣೋ ನಿಮಗೆ, ಯಾಕಿಷ್ಟು ಗಡಿಬಿಡಿ, ಒಂದು ನಿಮಿಷ ಒಳಗೆ ಬನ್ನಿ, ನನ್ನ ಕೈಯಿಂದ ಫಿಲ್ಟರ್ ಕಾಫಿ ಕುಡಿದು ಹೋಗಿ ಎಂದೆ. ಅವಳಿಗೆ ಏನನಿಸಿತೋ ಸೀದಾ ಒಳಗೆ ಬಂದು ಕುಳಿತಳು. ನಾನು ಅಲ್ಲೇ ಇದ್ದ ಒಂದು ಬೆಡ್ಶೀಟ್ ಒದೆಯಲು ಕೊಟ್ಟು ಕಾಫಿ ಮಾಡಿಕೊಂಡು ಬರಲು ಹೋದೆ. ನೀವ್ಯಾಕೆ ಇನ್ನೂ ಮದುವೆ ಆಗಿಲ್ಲ ರಘು? ದಿಢೀರಿನ ಪ್ರಶ್ನೆ ತೂರಿ ಬಂದಿತ್ತು ಅವಳಿಂದ. ಕಾಫಿ ಅವಳ ಕೈಗೆ ಇಡುತ್ತಾ, ನನ್ನ ಮನಸ್ಸಿಗೆ ಇಡಿಸುವ ಹುಡುಗಿ ಇಷ್ಟು ದಿನ ಸಿಕ್ಕಿರಲಿಲ್ಲ, ಆದರೆ ಈಗ ಸಿಕ್ಕಿದ್ದಾಳೆ. ಅವಳಿಗೆ ನನ್ನ ಮನದ ಭಾವನೆ ಹೇಳಿ ಅವಳು ಒಪ್ಪಿದರೆ ಸದ್ಯದಲ್ಲೇ ಮದುವೆ ಎಂದೆ. ಒಳ್ಳೆಯದಾಗಲಿ ನಿಮಗೆ, ನಿಮ್ಮ ಹುಡುಗಿ ನಿಮ್ಮ ಪ್ರೀತಿಯನ್ನು ಆದಷ್ಟು ಬೇಗ ಒಪ್ಪುವಂತೆ ಆಗಲಿ, ನಮಗೆಲ್ಲ ಆದಷ್ಟು ಬೇಗ ಮದುವೆ ಊಟ ಸಿಗುವಂತೆ ಆಗಲಿ ಎಂದಳು. ಕಾಫಿ ಕುಡಿದ ಅವಳು ಹೊರಟು ನಿಂತಾಗ ನಾನು ಒಂದು ನಿಮಿಷ ಅಲೈಕ್ಯ ಎಂದೆ. ತಿರುಗಿ ನಿಂತ ಅವಳ ಎದುರು ನಿಂತು, ನನ್ನ ಮನಕದ್ದ ಚಿಲುಮೆ ಬೇರೆ ಯಾರೂ ಅಲ್ಲ, ಅದು ನೀವೇ Alekhya. Will you marry me? ನೀವು ಎಂದರೆ ನನಗೆ ತುಂಬ ಇಷ್ಟ. ಮೊದಲ ಬಾರಿ ನಿಮ್ಮನ್ನು ನೋಡಿದಾಗಲೇ ನನ್ನ ಮನಸ್ಸನ್ನು ನಿಮಗೆ ಕೊಟ್ಟುಬಿಟ್ಟೆ. ನೀವು ಒಪ್ಪಿದರೆ ಕೂಡಲೇ ಹಿರಿಯರ ಬಳಿ ಮದುವೆ ಮಾತುಕತೆ ಮಾತನಾಡುತ್ತೇನೆ ಎಂದೆ.
ಅವಳು ಒಂದು ಕ್ಷಣ ನನ್ನನ್ನೇ ನೋಡುತ್ತಾ, ನೋ, ಇದು ಸಾಧ್ಯವೇ ಇಲ್ಲ ಎಂದು ಅಳುತ್ತಾ ನಮ್ಮ ಮನೆಯಿಂದ ಹೊರಟು ಹೋದಳು. ನಾನು ಅವಳು ಹೀಗ್ಯಾಕೆ ಮಾಡಿದಳು ಎಂದು ಅವಳ ಫೋನ್ಗೆ ಪ್ರಯತ್ನಿಸಿದೆ. 2 ಬಾರಿ ಕಾಲ್ ಮಾಡಿದರೋ ಎತ್ತದ ಅವಳು 3ನೇ ಬಾರಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಳು. ನೇರವಾಗಿ ಅವರ ಮನೆಗೆ ಹೋದೆ. ಬಾಗಿಲು ತೆಗೆದ ಅವಳ ಅಮ್ಮ ನನ್ನನ್ನು ನೋಡುತ್ತಲೇ, ನಿನ್ನ ವಿಷಯ ಎಲ್ಲ ಗೊತ್ತಾಯಿತು, ಸದ್ಯಕ್ಕೆ ಏನೂ ಕೇಳಬೇಡ ನಮ್ಮನ್ನು ರಘು, ನಾನೇ ಸಮಯ ನೋಡಿ ನಿನಗೆ ಹೇಳುವೆ ಎಂದರು. ಅಲೈಕ್ಯ ನನ್ನ ಜೊತೆ ಮಾತನ್ನೇ ಬಿಟ್ಟು ಬಿಟ್ಟಳು. ನಾನು ಅವಳಿಗೆ ಹಲವು ಬಾರಿ ಸಾರಿ ಕೇಳಿದೆ. ಆದರೂ ಅವಳ ಮನಸ್ಸು ಕರಗಲಿಲ್ಲ. ಒಂದು ವಾರದಲ್ಲಿ ಬೇರೆ ಪ್ರಾಜೆಕ್ಟ್ಗೆ ಶಿಫ್ಟ್ ಆಗಿದ್ದಳು. ಈಗ ಆಫೀಸ್ನಲ್ಲೂ ಅವಳ ದರ್ಶನ ಭಾಗ್ಯ ಇರಲಿಲ್ಲ. ಬೆಳಗ್ಗೆ ಬೇಗ ಆಫೀಸ್ಗೆ ಹೊರಟು ಸಂಜೆ ನಾನು ಹೊರಡುವ ಮುಂಚೆ ಮನೆಗೆ ಹೊರಟು ಹೋಗುತ್ತಾ ಇದ್ದಳು. ನನಗೆ ಅವಳ ವರ್ತನೆ ವಿಚಿತ್ರ ಎನಿಸಿತು. ಯಾಕೆ ಹೀಗೆ ಎಂದು ತಿಳಿದುಕೊಳ್ಳಬೇಕಿತ್ತು. ಹಾಗಾಗಿ ಒಂದು ದಿನ ಆಫೀಸ್ಗೆ ರಜೆ ಹಾಕಿ ಮನೆಯಲ್ಲೇ ಇದ್ದೆ. ಅವಳು ಆಫೀಸ್ಗೆ ಹೋದ ಕೂಡಲೇ ಅವಳ ಮನೆ ಕಡೆ ಹೊರಟೆ. ಬಾಗಿಲು ತೆಗೆದ ಅವಳ ಅಮ್ಮ, ಬಾರಪ್ಪ ರಘು, ನಾನೇ ಕೇಳಬೇಕು ಎಂದುಕೊಂಡಿದ್ದೆ. ಒಂದು ದಿನ ಹೀಗೆ ಅಲೈಕ್ಯ ಇಲ್ಲದ ಸಮಯದಲ್ಲಿ ಮನೆ ಕಡಲು ಬರಲು ಆಗುತ್ತಾ ಅಂತ. ಅಂತೂ ನೀನೇ ಬಂದೆ ಅಲ್ಲವೇ, ಬಾರಪ್ಪ ಕುಳಿತುಕೋ ಎಂದರು. ನಾನು ಒಳಗೆ ಹೋಗಿ ಕುಳಿತು ಕೇಳಿದೆ, ಆಂಟಿ, ನಾನು ನಿಮ್ಮ ಮಗಳನ್ನು ತುಂಬಾ ಇಷ್ಟಪಡುತ್ತೇನೆ. ಅವರನ್ನು ಮದುವೆ ಆಗಬೇಕು ಎಂದು ಅಂದುಕೊಂಡಿದ್ದೇನೆ. ಆದರೆ ಅವರಿಗೆ ಈ ವಿಚಾರ ಹೇಳಿದ ಮೇಲೆ ವಿಚಿತ್ರವಾಗಿ ಆಡುತ್ತಾ ಇದ್ದಾರೆ. ಯಾಕೆ ಆಂಟಿ, ಏನಾಯ್ತು ಅವರಿಗೆ? ನಾನೇನಾದರೂ ತಪ್ಪು ಮಾತನಾಡಿದೆನಾ ಎಂದು ಕೇಳಿದೆ. ಇಲ್ಲಪ್ಪ, ಅವಳ ಜೀವನದ ಕಹಿ ಘಟನೆ ಅವಳನ್ನು ಈ ರೀತಿ ನಡೆದುಕೊಳ್ಳುವಂತೆ ಮಾಡಿದೆ ಎನ್ನುತ್ತಾ ಅವಳ ಜೀವನದ ಕಥೆಯನ್ನು ಹೇಳತೊಡಗಿದರು. ಅಲೈಕ್ಯ ಕಾಲೇಜ್ ಸಮಯದಿಂದ ಜೀವ ಎನ್ನುವ ಹುಡುಗನನ್ನು ತುಂಬಾ ಇಷ್ಟಪಡುತ್ತಿದ್ದಳು. ನಮಗೂ ಅವಳ ಪ್ರೀತಿ ಒಪ್ಪಿಗೆ ಇತ್ತು. ಓದು ಮುಗಿದು ಇಬ್ಬರಿಗೂ ಕೆಲಸವಾಯಿತು. ಇವರ ಓಡಾಟವೂ ಹೆಚ್ಚಾಗಿತ್ತು. ನಾನು ಅವಳಿಗೆ ಎಚ್ಚರಿಕೆ ನೀಡುತ್ತಾ ಇದ್ದೆ. ಹೆಣ್ಣು ಮಕ್ಕಳ ಜೀವನ ಮುಳ್ಳಿನ ಮೇಲೆ ಇರುವ ಬಟ್ಟೆಯಂತೆ, ಯಾವಾಗಲೂ ಜಾಗ್ರತೆಯಿಂದ ಇರಬೇಕು. ಚೂರು ಹೆಚ್ಚು ಕಮ್ಮಿ ಆದರೂ ಬಟ್ಟೆ ಹರಿದು ಹೋಗುತ್ತದೆ ಎಂದು ಹೇಳುತ್ತಾ ಇದ್ದೆ. ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ನನ್ನ ಮಾತನ್ನು ಮೀರಿ ಜೀವನನ್ನು ತುಂಬಾ ನಂಬಿ ತನ್ನನ್ನು ಒಪ್ಪಿಸಿಕೊಂಡು ಬಿಟ್ಟಳು. ಅಂದು ಮನೆಗೆ ಬಂದು ಅಳುತ್ತಾ ಎಲ್ಲ ವಿಷಯ ನನ್ನ ಬಳಿ ಹೇಳಿದಳು. ನಾವು ಕೂಡಲೇ ಇಬ್ಬರ ಮದುವೆ ಮಾಡಲು ಅವನ ತಂದೆ ತಾಯಿಯ ಬಳಿ ಮಾತನಾಡಿದೆವು. ಅವರು ನಮ್ಮ ಮಗ ಒಪ್ಪಿದರೆ ಆಯಿತು ಎಂದರು. ಜೀವ ಮದುವೆಗೆ ಅಷ್ಟೊಂದು ಮನಸ್ಸು ಮಾಡುತ್ತಾ ಇರಲಿಲ್ಲ. ನಿಧಾನವಾಗಿ ಆಗಲಿ ಎಂದು ಹೇಳುತ್ತಾ ಇದ್ದ. ಇದರ ಮಧ್ಯೆ ಅವನಿಗೆ ಹೊರದೇಶಕ್ಕೆ ಹೋಗುವ ಅವಕಾಶ ಸಿಕ್ಕಿತು. ಅಲ್ಲಿಂದ ಬಂದ ಮೇಲೆ ಮದುವೆ ಎಂದ. 6 ತಿಂಗಳಿಗೆ ಬರುವೆ ಎಂದವನು 2 ವರ್ಷ ಆದರೂ ಅಲ್ಲಿಂದ ಬರಲಿಲ್ಲ. ನಾವು ಅವನ ಪೋಷಕರ ಬಳಿ ವಿಚಾರಿಸಿದರೆ ಅವರು ನಮಗೆ ಗೊತ್ತಿಲ್ಲ ಎಂದರು. ಅವನ ಫೋನ್ ನಂಬರ್ ಕೂಡ ನಮ್ಮ ಬಳಿ ಇರಲಿಲ್ಲ.
ನಂತರ ತಿಳಿದು ಬಂದಿದ್ದು ಅವನು ಬೇರೆ ಹುಡುಗಿಯನ್ನು ಮದುವೆಯಾಗಿ ವಿದೇಶದಲ್ಲಿ ಸೆಟಲ್ ಆಗಿದ್ದಾನೆ, ಇನ್ನೆಂದೂ ಭಾರತಕ್ಕೆ ಬರಲಾರ ಎಂದು. ಆಗ ಅಲೈಕ್ಯ ಸಂಪೂರ್ಣ ಕುಗ್ಗಿ ಡಿಪ್ರೆಷನ್ಗೆ ಹೋಗಿದ್ದಳು. ಡಾಕ್ಟರ್ ಹತ್ತಿರ ತೋರಿಸಿ ಟ್ರೀಟ್ಮೆಂಟ್ ಕೊಡಿಸಿದ ಮೇಲೆ ಸ್ವಲ್ಪ ಸರಿಯಾದಳು. ನಾವು ಇದ್ದ ಊರನ್ನು ಬಿಟ್ಟು ಇಲ್ಲಿಗೆ ಬಂದೆವು, ಅವಳು ಹಳೆಯದನ್ನು ಮರೆಯಲಿ ಎಂದು. ಇಲ್ಲಿ ಬಂದ ಮೇಲೆ ನಿನ್ನ ಒಡನಾಟದಲ್ಲಿ ಅವಳು ಖುಷಿಯಾಗಿ ಇದ್ದಳು, ಎಲ್ಲವನ್ನೂ ಮರೆತು. ಆದರೆ ನೀನು ಅವಳನ್ನು ಪ್ರೀತಿಸುವೆ ಎಂದು ಹೇಳಿದ ಮೇಲೆ ಮತ್ತೆ ಅವಳಿಗೆ ಹಳೆಯದೆಲ್ಲ ನೆನಪಾಗಿದೆ. ಎಲ್ಲ ಗಂಡಸರು ಒಂದೇ ಎಂದು ಬೇಸರದಲ್ಲಿ ಇದ್ದಾಳೆ. ಮತ್ತೆ ನನ್ನ ಮಗಳು ಡಿಪ್ರೆಷನ್ಗೆ ಹೋಗದೇ ಇದ್ದರೆ ಸಾಕು ಎಂದರು ಅವಳ ಅಮ್ಮ. ಅಲೈಕ್ಯ ಹಿಂದೆ ಇಷ್ಟೆಲ್ಲ ಕತೆ ಇದೆ ಎಂದು ಗೊತ್ತಾಗಲಿಲ್ಲ ಆಂಟಿ. ನಾನು ಇನ್ನೂ ನಿಮ್ಮ ಮಗಳನ್ನು ಮನಸಾರೆ ಪ್ರೀತಿಸುತ್ತೇನೆ. ಮದುವೆ ಅಂತ ಆದರೆ ಅವರನ್ನೇ. ನೀವು ಒಪ್ಪುತ್ತೀರಾ ನನ್ನನ್ನು ಎಂದೆ ನಾನು. ಅಲ್ಲೇ ಇದ್ದ ಅಂಕಲ್ ನನ್ನ ಕೈ ಹಿಡಿದು ಕಣ್ಣೀರು ಹಾಕಿದರು. ನನ್ನ ಮಗಳ ವಿಷಯ ತಿಳಿದು ಅವಳನ್ನು ಮದುವೆಯಾಗಲು ಒಪ್ಪುತ್ತಾ ಇದ್ದೀಯಾ? ನಾನು ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ಕಣಪ್ಪ ಎಂದರು. ಆದರೆ ಅವಳು ಇದಕ್ಕೆ ಒಪ್ಪುವುದು ಕಷ್ಟ. ಏನು ಮಾಡೋಣ ಎಂದರು. ನೋಡೋಣ, ನಾನು ಅವಳ ಬಳಿ ಮಾತನಾಡಲು ಪ್ರಯತ್ನಿಸುವೆ ಎಂದು ಅಲ್ಲಿಂದ ಹೊರಟೆ. ಅಂದು ಭಾನುವಾರ ಆಂಟಿ ಹಾಗೂ ಅಂಕಲ್ ಅಲ್ಲೇ ಪಕ್ಕದಲ್ಲಿ ಇದ್ದ ದೇವಸ್ಥಾನಕ್ಕೆ ಹೋಗಿದ್ದರು. ಅಲೈಕ್ಯ ಒಬ್ಬಳೇ ಮನೆಯಲ್ಲಿ ಇದ್ದಳು. ನಾನು ಇದೇ ಸರಿಯಾದ ಸಮಯ ಎಂದು ಅವರ ಮನೆಗೆ ಹೊರಟೆ. ಬಾಗಿಲು ಬೆಲ್ ಮಾಡಿದಾಗ ಬಾಗಿಲು ತೆಗೆದ ಅಲೈಕ್ಯ ನನ್ನನ್ನು ನೋಡಿ ನನ್ನ ಒಳಗೂ ಕರೆಯದೆ ಬಾಗಿಲು ಹಾಕಲು ಹೋದಳು. ನಾನು ಬಾಗಿಲನ್ನು ತಳ್ಳುತ್ತಾ ಒಳಗೆ ನುಗ್ಗಿ ಚಿಲಕ ಹಾಕಿದೆ. ಒಂದು ನಿಮಿಷ ಸಮಯ ಕೊಡಿ ಅಷ್ಟೇ, ನನ್ನ ಮಾತನ್ನು ಕೇಳಿಸಿಕೊಳ್ಳಿ ಅಲೈಕ್ಯ ಎಂದು ಗೋಗರೆದೆ. ಸರಿ, ಬೇಗ ಹೇಳಿ ಹೊರಡಿ ಎಂದಳು ಅಷ್ಟೇ. ನಾನು ಕೂಡಲೇ, ನಾನು ಮಾಡಿದ ತಪ್ಪಾದರೂ ಏನು ಅಲೈಕ್ಯ? ಯಾಕೆ ಹೀಗೆ ನಡೆದುಕೊಳ್ಳುತ್ತಾ ಇದ್ದೀರಾ? ನಿಮ್ಮ ವಿಷಯ ಎಲ್ಲ ಗೊತ್ತು ನನಗೆ. ತಪ್ಪು ಮಾಡಿದವನು ಮದುವೆಯಾಗಿ ಸಂತೋಷವಾಗಿ ಇರುವಾಗ ನಿಮಗೂ ನಿಮ್ಮ ಜೀವನವನ್ನು ಸಂತೋಷದಿಂದ ಕಳೆಯುವ ಹಕ್ಕಿದೆ ಅಲೈಕ್ಯ. ನಾನು ಈಗಲೂ ನಿಮ್ಮನ್ನು ಅಷ್ಟೇ ಪ್ರೀತಿಸುತ್ತೇನೆ, ನಿಮ್ಮನ್ನು ಮದುವೆಯಾಗ ಬಯಸುತ್ತೇನೆ ಎಂದೆ. ಅವಳು ನನ್ನ ಕಡೆ ತಿರುಗಿ, ನಾನು ನಾಯಿ ಮುಟ್ಟಿದ ಮಡಕೆ ಎಂದು ತಿಳಿದಿದೆ ಅಲ್ಲವೇ ಎಂದಳು. ನಾನು ಅವಳ ಬಾಯಿ ಮೇಲೆ ಬೆರಳಿಟ್ಟು, ಇನ್ನೆಂದೂ ಆ ವಿಚಾರ ಮಾತನಾಡಬೇಡಿ, ನನಗೆ ನಿಮ್ಮ ಹಳೆಯ ವಿಷಯಗಳು ಯಾವುದೂ ಬೇಡವೇ ಬೇಡ. ಈಗ ಇರುವ ನೀವು ಅಷ್ಟೇ ಸಾಕು. ನಿಮ್ಮನ್ನು ನಾನು ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ. ನೀವು ಈ ಮದುವೆಗೆ ಒಪ್ಪಬೇಕು ಅಷ್ಟೇ ಎಂದೆ. ಅವಳಿಗೆ ಕೂಡಲೇ ಏನೂ ಹೇಳಲು ತೋಚಲಿಲ್ಲ. ನನಗೆ ಸ್ವಲ್ಪ ಸಮಯ ಬೇಕು ಎಂದಳು. ನಾನು ಆಯಿತು ಎಂದು ಅಲ್ಲಿಂದ ಹೊರಟೆ. ಮತ್ತೆ ಆ ವಿಚಾರವಾಗಿ ಮಾತನಾಡಲೇ ಇಲ್ಲ. ಅವಳ ಅಮ್ಮ ಅನೇಕ ಬಾರಿ ಅವಳನ್ನು ಮದುವೆಗೆ ಒಪ್ಪಿಸಲು ನೋಡಿದರು. ಆದರೆ ಅವಳು ಒಪ್ಪಲಿಲ್ಲ. ನನಗೆ ರಘು ಅಂದರೆ ಇಷ್ಟ, ಆದರೆ ಅವನ ಜೊತೆ ಜೀವನ ಹಂಚಿಕೊಳ್ಳಲು ಮನಸ್ಸು ಬರುತ್ತಿಲ್ಲ ಎಂದು ಹೇಳುತ್ತಾ ಇದ್ದಳು ಎಂದು ಆಂಟಿ ಹೇಳುತ್ತಿದ್ದರು. ನಾನು ಅವಳಿಂದ ಉತ್ತರಕ್ಕಾಗಿ ಕಾದು ಕಾದು ಸಾಕಾಗಿದ್ದೆ. ಊರಿನಲ್ಲಿ ನನ್ನ ಮದುವೆಯ ಬಗ್ಗೆ ಒತ್ತಾಯ ಹೆಚ್ಚಾಗಿತ್ತು. ಅಂದು ನೇರವಾಗಿ ಅಲೈಕ್ಯ ಮನೆಗೆ ಹೋಗಿ, ಇನ್ನು ನನಗೆ ಕಾಯಲು ಆಗಲ್ಲ ಅಲೈಕ್ಯ, ನಿನ್ನಿಂದ ಉತ್ತರ ಬರಲಿಲ್ಲ. ಇದೇ ಭಾನುವಾರ ನನ್ನ ಅತ್ತೆ ಮಗಳ ಜೊತೆ ನನ್ನ ಮದುವೆ, ನನ್ನ ಮನೆಯಲ್ಲೇ. ಆದರೆ ಬಂದು ಇಬ್ಬರನ್ನೂ ಹರಸಿ ಹೋಗು ಎಂದು ಅವಳಿಗೆ ನನ್ನ ಮದುವೆಯ ಕಾರ್ಡ್ ಕೊಟ್ಟು ಹೊರಟು ಹೋಗಿದ್ದೆ ನನ್ನ ಊರಿಗೆ. ನನ್ನ ಮದುವೆಯ ಸಿದ್ಧತೆ ನಡೆಯುತ್ತಾ ಇತ್ತು ಊರಿನಲ್ಲಿ. ಭಾನುವಾರ ಕೆಲವೇ ಕೆಲವು ನೆಂಟರ ಸಮ್ಮುಖ ಮದುವೆಯ ತಯಾರಿ ನಡೆದಿತ್ತು. ಆಗಲೇ ಅಲೈಕ್ಯ ತನ್ನ ಅಪ್ಪ ಅಮ್ಮನ ಜೊತೆ ಕಾರ್ನಲ್ಲಿ ಬಂದಳು. ಸೀದಾ ನನ್ನ ಬಳಿ ಬಂದವಳು, ರಘು, ನಿನ್ನ ಹತ್ತಿರ ಒಂದು ನಿಮಿಷ ಮಾತನಾಡಬೇಕು ಎಂದಳು. ನಾನು ಒಂದು ಕೋಣೆಗೆ ಕರೆದುಕೊಂಡು ಹೋದೆ. ಅಲೈಕ್ಯ ನನ್ನ ನೋಡುತ್ತಾ, ರಘು, ನಿನ್ನ ಹೆಸರೇ ಎಷ್ಟೊಂದು ಚೆನ್ನಾಗಿದೆ. ನನ್ನ ಬಾಳಲ್ಲಿ ನಗು ಮಾಯವಾದಾಗ ನೀನು ಬಂದೆ, ನನ್ನಲ್ಲಿ ನಗು ತಂದೆ, ನನ್ನ ತಂದೆ ತಾಯಿಯ ಜೀವನದಲ್ಲೋ ಸಂತೋಷ ತಂದುಕೊಟ್ಟೆ. ನನ್ನ ವಿಚಾರ ತಿಳಿದು ನನ್ನ ಮದುವೆಯಾಗಲು ಮುಂದೆ ಬಂದೆ. ಒಂದು ಬಾರಿ ಪ್ರೀತಿಯಿಂದ ಮೋಸ ಹೋದ ನನಗೆ ಎಲ್ಲ ಹುಡುಗರು ಒಂದೇ ಅನಿಸಿತ್ತು. ನಾನು ಪ್ರೀತಿಯನ್ನೇ ದ್ವೇಷಿಸುತ್ತಾ ಇದ್ದೆ. ಆದರೆ ನೀನು ಎಲ್ಲರಿಗಿಂತ ಭಿನ್ನ. ನಾನು ಮತ್ತೊಮ್ಮೆ ನನಗೆ ಪ್ರೀತಿ ಆಗಲ್ಲ ಎಂದೇ ತಿಳಿದಿದ್ದೆ. ಆದರೆ ಅದನ್ನು ನೀನು ಸುಳ್ಳು ಮಾಡಿದೆ. ನನಗೆ ನಿಮ್ಮ ಮೇಲೆ ಪ್ರೀತಿ ಮೂಡಿದೆ. ನನಗೆ ನಿನ್ನ ಮೇಲಿನ ಪ್ರೀತಿ ಅರಿವಾಗುವುದರ ಒಳಗೆ ಕಾಲ ಮಿಂಚಿ ಹೋಗಿದೆ ಎಂದು ಗೊತ್ತು. ಆದರೂ ನನ್ನ ವಿಚಾರ ನಿನಗೆ ಹೇಳಬೇಕು ಎಂದು ಅನಿಸಿತು. ನನ್ನಿಂದಾಗಿ ನಿನ್ನ ಮದುವೆ ನಿಲ್ಲುವುದು ಬೇಡ, ನಾನು ಹೊರಡುತ್ತೇನೆ, ನಿನಗೆ ಶುಭವಾಗಲಿ ಎಂದಳು ಅಳುತ್ತಾ. ನಾನು ಕೂಡಲೇ, ಎಲ್ಲಿಗೆ ಹೊರಟೆ ನೀನು? ಈಗ ನನ್ನ ಪ್ರೀತಿಸುವ ವಿಷಯ ಹೇಳಿ ನನ್ನ ಮದುವೆ ನೋಡದೆ ಹೊರಡುವಿಯಾ? ನೀನು ಇರಲೇಬೇಕು, ನೀ ಇಲ್ಲದೆ ಈ ಮದುವೆ ಸಾಧ್ಯವಿಲ್ಲ ಎಂದು ಒತ್ತಾಯಿಸಿದೆ. ಅವಳು, ನನಗೆ ಸಾಧ್ಯವಿಲ್ಲ ನಿನ್ನನ್ನು ಇನ್ನೊಂದು ಹೆಣ್ಣಿನ ಜೊತೆ ನೋಡಲು ಎಂದಳು. ಸರಿ, ಹಾಗಾದರೆ ನೀನೇ ನನ್ನ ಜೊತೆ ಬಂದು ಕುಳಿತುಕೋ, ನಿನಗೆ ತಾಳಿ ಕಟ್ಟುತ್ತೇನೆ ಎಂದೆ. ಅವಳು ನನ್ನ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದಳು. ನಾನು, ಹೌದು ಅಲೈಕ್ಯ, ಇಂದು ನಮ್ಮಿಬ್ಬರ ಮದುವೆ. ನನಗೆ ಸೋದರತ್ತೆ ಇಲ್ಲವೇ ಇಲ್ಲ. ಇನ್ನು ಅವರ ಮಗಳು ಎಲ್ಲಿಂದ ಬರಬೇಕು? ನಿನ್ನ ಮನಸ್ಸಿನಿಂದ ವಿಷಯ ಹೊರಗೆ ಹಾಕಲು ನಾವೆಲ್ಲ ಸೇರಿ ಮಾಡಿದ ನಾಟಕ ಅಷ್ಟೆ. ನೀನು ಬರುತ್ತೀಯೋ ಇಲ್ಲವೋ ಎಂದು ನನಗೆ ಸ್ವಲ್ಪ ಟೆನ್ಷನ್ ಆಗಿತ್ತು. ಆದರೆ ಕೊನೆಗೂ ನೀನು ಬಂದು ನನ್ನನ್ನು ಒಪ್ಪಿಕೊಂಡೆ ಎಂದೆ. ಅವಳು ಸಂತೋಷದಿಂದ ಓಡಿ ಬಂದು ನನ್ನ ಗಟ್ಟಿಯಾಗಿ ತಬ್ಬಿದಳು. ನಂತರ ನಮ್ಮ ಮದುವೆ ಚಿಕ್ಕದಾಗಿ ಚೊಕ್ಕವಾಗಿ ಕೆಲವೇ ಕೆಲವು ನೆಂಟರ ನಡುವೆ ನೆರವೇರಿತ್ತು. ಮತ್ತದೇ ಸಂಜೆ ಜೋರಾಗಿ ಮಳೆ ಬರುತ್ತಾ ಇದೆ. ನನ್ನ ಮನೆಯ ಬಾಲ್ಕನಿಯಲ್ಲಿ ಕುಳಿತಿದ್ದೇನೆ. ಒಂದು ಕೈನಲ್ಲಿ ಬಿಸಿ ಬಿಸಿ ಕಾಫಿ ಇದೆ. ಆದರೆ ಈಗ ಇನ್ನೊಂದು ಕೈನಲ್ಲಿ ಯಂಡಮೂರಿಯವರ ಪುಸ್ತಕ ಇಲ್ಲ. ಅದರ ಬದಲು ನನ್ನ ಇನ್ನೊಂದು ತೋಳಿನ ಆಸರೆಯಲ್ಲಿ ಅವಳು ಇದ್ದಾಳೆ. ಅಂದರೆ ನನ್ನ ಪತ್ನಿ ಅಲೈಕ್ಯ. ಒಂದೇ ಕಪ್ನಲ್ಲಿ ಇಬ್ಬರೂ ಮಳೆಯ ಜೊತೆ ಕಾಫಿಯ ಸವಿಯನ್ನು ಅನುಭವಿಸುತ್ತಾ ಇದ್ದೇವೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.